ವೀಕ್ಷಕರೇ, bigg boss kannada season twelve ನಲ್ಲಿ ಕಂಟೆಸ್ಟೆಂಟ್ಗಳು Bigg Boss team, Colors Kannada team ಮತ್ತು ನಟ ಕಿಚ್ಚ ಸುದೀಪ್ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದು ಬಿಗ್ ಬಾಸ್ನ ಮೇಲೇನೆ ಅನುಮಾನದಿಂದ ಮಾತಾಡ್ತಾರೆ. ಅದರಲ್ಲೂ ಮೊನ್ನೆ ಎಪಿಸೋಡ್ನಲ್ಲಿ ನಟ ಧ್ರುವಂತ್ ನಟ ಕಿಚ್ಚ ಸುದೀಪ್ ಅವರು ಕೆಲವರಿಗೆ ಮಾತ್ರ ಹೆಚ್ಚು ಸ್ಪೇಸ್ ಅನ್ನ ಕೊಡ್ತಾರೆ, ನನಗೆ ವೀಕೆಂಡ್ ನಲ್ಲಿ ಸ್ಪೇಸೇ ಕೊಡಲ್ಲ ಅಂತ ಹೇಳಿ ಕಿಚ್ಚ ಸುದೀಪ್ ಅವರ ಬಗ್ಗೆನೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಇದು ಬಿಗ್ ಬಾಸ್ ಪ್ರೇಕ್ಷಕರು ಮತ್ತು ಕಿಚ್ಚ ಸುದೀಪ್ ಫ್ಯಾನ್ಸ್ಗಳ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ಅದೇ ರೀತಿ ಬಿಗ್ ಬಾಸ್ ನ ಕಂಟೆಸ್ಟೆಂಟ್ ಆಗಿರುವ ಜಾನ್ವಿ ಅವರು ಕೂಡ ಕಲರ್ಸ್ ಕನ್ನಡದ ಮೇಲೇನೆ ಅನುಮಾನ ಇರುವ ರೀತಿ ಮಾತಾಡಿದ್ದಾರೆ. ಮಾತಿನ ಭರದಲ್ಲಿ ಸ್ಪಂದನಾ ಸೋಮಣ್ಣ ಅವರನ್ನ ಕಲರ್ಸ್ ಕನ್ನಡ ಟೀಮ್ನವರೇ ಬೇಕು ಬೇಕಂತಲೇ ಸೇವ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದು, ಇದು ಕಲರ್ಸ್ ಕನ್ನಡ ವಾಹಿನಿಯ ಮೇಲೇನೆ ಜಾನ್ವಿ ಅವರು ಸಂಶಯವನ್ನ ವ್ಯಕ್ತಪಡಿಸಿದ ರೀತಿ ಕಂಡು ಬಂದಿತ್ತು. ಇದನ್ನೆಲ್ಲ ನೋಡಿ ಕಲರ್ಸ್ ಕನ್ನಡ ವಾಹಿನಿ ಜಾನ್ವಿ ಅವರಿಗೆ ಗೇಟ್ ಪಾಸ್ ಕೊಡುತ್ತಾ ಅಥವಾ ಏನಾದರೂ ಪನಿಷ್ಮೆಂಟ್ ಕೊಡ್ತಾರಾ ಅನ್ನೋದನ್ನ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ನಾವು ನೋಡಬೇಕಾಗಿದೆ. ವೀಕ್ಷಕರು, ಯಾರಿಗೆಲ್ಲ ಜಾನ್ವಿ ಬಿಗ್ ಬಾಸ್ ಟೀಮ್ ಮತ್ತು ಕಲರ್ಸ್ ಕನ್ನಡ ವಾಹಿನಿಯ ಬಗ್ಗೆನೇ ಈ ರೀತಿ ಮಾತಾಡಿದ್ದು ತಪ್ಪು ಅಂತ ಅನಿಸುತ್ತೆ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.